Ladies and gentlemen, ಕರ್ನಾಟಕದ ವಿವಿಧ ಕಾರ್ಖಾನೆಗಳ ಪುನಶ್ಚೇತನಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರದೇ ಆದಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಮಂತ್ರಿಯಾದ ನಂತರ ರಾಜ್ಯದ ಬಗ್ಗೆ ಒಲವನ್ನು ತೋರಿಸ್ತಾ ಇರುವಂತಹ ಎಚ್ ಡಿ ಕುಮಾರಸ್ವಾಮಿ ಈ ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ಮಾಡಿರುವಂತಹ ಜನಾನುರಾಗಿ ಕೆಲಸವನ್ನ ಮುಂದುವರಿಸಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದರ ಮುಂದುವರೆದ ಭಾಗವಾಗಿ ಒಂದೇ ಒಂದು ಫ್ಯಾಕ್ಟರಿಯ ಪುನಶ್ಚೇತನಕ್ಕೆ ಕರ್ನಾಟಕದಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಷ್ಟು ದೊಡ್ಡ ಅನುದಾನವನ್ನ ಪ್ಲಾನ್ ಮಾಡಿದ್ದಾರೆ. ಏನಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ? ಎಸ್ ವೀಕ್ಷಕರೇ, ನೆಲಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕರ್ನಾಟಕದಲ್ಲಿ ನಿಷ್ಕ್ರಿಯವಾದಂತಹ ಫ್ಯಾಕ್ಟರಿಗಳು, ಬಾಗಿಲು ಹಾಕಿರುವಂತಹ ಫ್ಯಾಕ್ಟರಿಗಳು, ರಾಜಕಾರಣಿಗಳ ಇಚ್ಛಾಶಕ್ತಿ, ರಾಜಕೀಯ ದೂರದೃಷ್ಟಿ, ಹಾಗೆಯೇ ಖಾಸಗಿ ಕಾರ್ಖಾನೆಗಳ ಮೇಂಟೆನೆನ್ಸ್ ಅಥವಾ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದ್ರಲ್ಲಿನ ತಮ್ಮ ಅಜ್ಞಾನದಿಂದಾಗಿ ಹಲವಾರು ಫ್ಯಾಕ್ಟರಿಗಳು ಸಂಕಷ್ಟದಲ್ಲಿದ್ದಾವೆ. ಹಲವಾರು ಫ್ಯಾಕ್ಟ್ರಿಗಳು ಬಾಗಿಲನ್ನು ಹಾಕ್ಕೊಂಡಿವೆ. ಹಲವಾರು ಫ್ಯಾಕ್ಟ್ರಿಗಳು ಕ್ಲೋಸ್ ಆಗುವ ಹಂತದಲ್ಲಿದೆ. ಹಾಗಾಗಿ ಈಗ ಕೇಂದ್ರ ಸರ್ಕಾರದ ಉನ್ನತ ಹುದ್ದೆಯಲ್ಲಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿ ನಷ್ಟದಲ್ಲಿರುವ ಫ್ಯಾಕ್ಟರಿಗಳನ್ನ ಮೇಲೆತ್ತಲಿಕ್ಕೆ ಯಾವ ರೀತಿ ಪ್ಲಾನ್ ಮಾಡಬೇಕು ಅನ್ನೋದರ ಯೋಜನಾ ವರದಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಎಸ್ ವೀಕ್ಷಕರೇ, ಇದರ ಮೊದಲ ಭಾಗವಾಗಿ ಭದ್ರಾವತಿಯ ಕಾರ್ಖಾನೆಯನ್ನ ಮೇಲೆತ್ತಬೇಕು ಅಂತ ಹೇಳಿ. ಭದ್ರಾವತಿ ಶಿವಮೊಗ್ಗ ಜಿಲ್ಲೆ ಅಂದ್ರೆ ಮಲೆನಾಡು ಪ್ರದೇಶ, ಮಲೆನಾಡಿನ ಹೆಬ್ಬಾಗಿಲು ಅಂತ ಏನ್ ಹೇಳ್ತಾರೆ, ಅಲ್ಲದೆ ಕರ್ನಾಟಕದ ಮಧ್ಯಭಾಗದಲ್ಲಿರುವಂತಹ ಪ್ರದೇಶ. ಭದ್ರಾವತಿಯಲ್ಲಿ ಫ್ಯಾಕ್ಟರಿ ಪುನಶ್ಚೇತನವಾದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಜನರಿಗೆ ಉದ್ಯೋಗದ ಅವಕಾಶ ದೊರೆಯುತ್ತದೆ. ಅಲ್ಲದೆ ಈ ಹಿಂದೆ ನಡೆದುಕೊಂಡು ಬಂದಂತಹ ಭದ್ರಾವತಿ ಪೇಪರ್ ಮಿಲ್, ಭದ್ರಾವತಿ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ ಇದು ಏನಿದೆಯಲ್ಲ, ಇದಕ್ಕೆ ಒಂದು ಒಳ್ಳೆಯ ಹೆಸರು ಬರುತ್ತೆ, ಆ ಒಂದು ಪರಂಪರೆ ಮುಂದುವರಿಯುತ್ತೆ. ಅಲ್ಲದೆ ಶಿವಮೊಗ್ಗ ಜಿಲ್ಲೆ ಅಂದ್ರೆ ಅಲ್ಲಿ ಜೆ ಡಿ ಎಸ್ನ ಪ್ರಭಾವವೂ ಸ್ವಲ್ಪ ಇದೆ. ಜೆ ಡಿ ಎಸ್ನ ಶಾಸಕರು ಕೂಡ ಆಯ್ಕೆಯಾಗಿದ್ರು ಈ ಹಿಂದೆ ಭದ್ರಾವತಿ ಮತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಹಾಗಾಗಿ ಮತ್ತೊಂದೇನು ಅಂದ್ರೆ, ಶಿವಮೊಗ್ಗ ಜಿಲ್ಲೆ ಅಂದ್ರೆ ಸಮಾಜವಾದದ ತಳಹದಿಯ ಮೇಲೆ ನಿಂತಂಥದ್ದು.
ಅನೇಕ ಸಮಾಜವಾದಿ ಹೋರಾಟಗಳು, ಜಾತ್ಯತೀತತೆಯ ಹೋರಾಟಗಳು ಶಿವಮೊಗ್ಗದಲ್ಲಿ ನಡೆದಿದ್ವು, ಶಿವಮೊಗ್ಗ ಮಣ್ಣಿನಲ್ಲಿ ನಡೆದಿತ್ತು. ಬಗರ್ ಹುಕುಂ ಈಗಲೂ ಕೂಡ ಅಲ್ಲಿ ದೊಡ್ಡ ಹೋರಾಟ ನಡೀತಾನೆ ಇದೆ. ಅರಣ್ಯ ಒತ್ತುವರಿದಾರರ ಮೇಲೆ ಕೇಸ್ಗಳನ್ನು ಹಾಕೋದಾಗ್ಲಿ, ಅರಣ್ಯ ಒತ್ತುವರಿದಾರರನ್ನ ಅಲ್ಲಿಂದ ಓಡಿಸುವಂಥ ಕೆಲಸಗಳು ಆಗ್ತಾನೆ ಇವೆ. ಇಂಥ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಂಕಷ್ಟದಲ್ಲಿರುವಂತಹ ಫ್ಯಾಕ್ಟ್ರಿಯನ್ನ ಉತ್ತೇಜಿಸಲು, ಆ ಫ್ಯಾಕ್ಟ್ರಿಯನ್ನ ಪುನಶ್ಚೇತನಗೊಳಿಸಲು ಕೇಂದ್ರ ಸಚಿವ ಕುಮಾರಸ್ವಾಮಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಷ್ಟು ಅನುದಾನದ ಪ್ಲಾನ್ ಮಾಡಿದ್ದಾರೆ. ಅದು ಕಾರ್ಯರೂಪಕ್ಕೆ ಬಂದಿದೆ. ಎಸ್ ವೀಕ್ಷಕರೇ, ಎಚ್ ಡಿ ಕುಮಾರಸ್ವಾಮಿ ಅಥವಾ ದೇವೇಗೌಡರ ಕುಟುಂಬ ಅಂದ್ರೆ ಹಾಸನ, ಮಂಡ್ಯಕ್ಕೆ ಮಾತ್ರ ಸೀಮಿತ ಅಲ್ಲ ಅನ್ನೋದನ್ನ ಈ ಮೂಲಕ ಎಚ್ ಡಿ ಕುಮಾರಸ್ವಾಮಿ ಪ್ರೂವ್ ಮಾಡಲಿಕ್ಕೆ ಹೊರಟಿದ್ದಾರೆ. ಕರ್ನಾಟಕದಾದ್ಯಂತ ಅಭಿವೃದ್ಧಿ ಮತ್ತು ಪ್ರಗತಿಯ ಗುರಿ ಅವರಿಗಿದೆ, ಆ ರೀತಿಯ ದೂರದೃಷ್ಟಿ ಇದೆ ಅನ್ನೋದನ್ನ ತೋರಿಸ್ಲಿಕ್ಕೆ ಹೊರಟಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಈ ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ರೈತರ ಸಾಲ ಮನ್ನಾ ಮಾಡಿ ರೈತರ ಮನಸ್ಸಿನಲ್ಲಿ ಇದ್ದಂತಹ ಕುಮಾರಸ್ವಾಮಿ, ರೈತರ ಪಕ್ಷ ಜೆ ಡಿ ಎಸ್ ಪಕ್ಷ ಅಂತ ಇದ್ದಂತಹ ಕುಮಾರಸ್ವಾಮಿ ಈಗ ಕಾರ್ಖಾನೆಗಳ ಪುನಶ್ಚೇತನಕ್ಕೆ ಕೈ ಹಾಕಿರೋದು ಜೆ ಡಿ ಎಸ್ ಕಾರ್ಯಕರ್ತರಿಗಷ್ಟೇ ಅಲ್ಲದೆ ಕರ್ನಾಟಕದ ಸಾರ್ವಜನಿಕರಿಗೂ ಕೂಡ ಖುಷಿಯ ವಿಚಾರ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.